ಸ್ವಾಮಿ ಬನ್ರಿ, ಚಾ ಕುಡಿಯೋರಂತೆ.
ಬಾ ಶಾಂತ, ನೀನು ಕುಡಿದೀಯ ತಾನೆ?
ಇಲ್ಲ ರೀ, ಇಂದು ಶ್ರಾವಣ ಸೋಮವಾರ ಅಲ್ವೇನ್ರಿ, ಅದಕ್ಕೆ ಉಪವಾಸ ವ್ರತದಲ್ಲಿದ್ದೇನೆ.
ಓಹೋ, ಹೌದಾ ಶಾಂತ? ಎಲ್ಲವೂ ಆ ಶಿವನಿಚ್ಛೆ. ಕಷ್ಟ ಬಂದಾಗ ಬಾ ಎಂದು ಕೂಗಿ ಕರೆದರೆ ಅದು ಯಾವುದೋ ರೂಪದಲ್ಲಿ ಬಂದು ಭಕ್ತರ ಆಸೆಯನ್ನು ಪೂರೈಸುವ ಆ ಕರುಣಾಸಾಗರ ಶಿವ ದೊಡ್ಡವನಲ್ಲ ಶಾಂತ. ಸಮುದ್ರ ಮಂಥನ ಕಾಲದಲ್ಲಿ ಕಾಲಕೂಟ ವಿಷವನ್ನು ಕುಡಿದು ವಿಷಕಂಠನಾದ. ದಶಕಂಠನ ಸಾವಿನಂತರ ಜೋಡಿ ಶಿವಲಿಂಗವಾಗಿ ಶ್ರೀರಾಮನಿಂದ ಪೂಜೆಗೊಂಡ ಅವನ ಮಹಿಮೆ ಅಪಾರದ ಶಾಂತ.
ಹೌದು ರೀ, ಶಿವ ಪಾರ್ವತಿಯರಂತೆ ಅಪಾರವಾದ ಸಾಧನೆ ಮಾಡಬೇಕಾಗಿದ್ದ ಈ ನಮ್ಮ ಸಂಸಾರ ಎಂಬ ಜೀವನದಲ್ಲಿ ಅದು ಯಾವುದೋ ಒಂದು ಬಹುದೊಡ್ಡ ಚಿಂತೆ ನಿಮ್ಮನ್ನು ಕಾಡ್ತಾ ಇದೆ ಅಲ್ವೇನ್ರಿ?
ಹೌದು ಶಾಂತ, ನನಗೆ ನಾಲಿಗೆ ಇಲ್ಲದೆ ಮೂಕನಾಗಿದ್ದೇನೆ, ನಿನಗೆ ತೋರಿಸದ ಕಣ್ಣಿಲ್ಲದೆ ಕುರುಡನಾಗಿದ್ದೇನೆ. ನಿಜ ಹೇಳಬೇಕೆಂದರೆ
ನನಗೆಲ್ಲವೂ ಗೊತ್ತಿದೆ ರೀ. ಬ್ರಹ್ಮ ಬರೆದ ವಿಧಿ ಲಿಖಿತವನ್ನು ತಪ್ಪಿಸೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ ರೀ. ಸಂಕೋಚ ಪಟ್ಕೊಳ್ಬೇಡಿ. ನಿಮ್ಮ ಕಷ್ಟ ಸುಖ ಅದು ಏನು ಅಂತ ಸ್ಪಷ್ಟವಾಗಿ ನನ್ ಮುಂದೆ ಹೇಳರಿ. ನಾನು ನಿಮ್ಮ ಅರ್ಧಾಂಗಿ ಅಲ್ವೇನ್ರಿ?
ಅರ್ಧಾಂಗಿ. ಹೊಸ ಮೊದಲ ಗಿತ್ತಿಯಾಗಿ ನನ್ನ ಮನೆಗೆ ಪ್ರವೇಶಿಸಿದ ನಿನಗೆ ಪ್ರಥಮ ರಾತ್ರಿಯಿಂದ ಹಿಡಿದು ಇಲ್ಲಿವರೆಗೆ ಅನೇಕ ವರ್ಷಗಳ ಕಾಲ ನಿನ್ನ ಸುಖ ಭೋಗದ ಲಾಲಾಸೆಯನ್ನು ತೀರಿಸಿದ ನನ್ನಂತ ನಾಮರ್ದ ಯಾರಿದ್ದಾರೆ ಶಾಂತ ಈ ಜಗದಲ್ಲಿ? ನನ್ನಂತ ನಾಮರ್ದ ಯಾರಿದ್ದಾರೆ ಶಾಂತ?
ಸ್ವಾಮಿ,
ಹೌದು ಶಾಂತ, ಹೌದು. ಒಂದು ಹೆಣ್ಣಿಗೆ ನಿಜವಾಗಿ ಬೇಕಾದದ್ದು ಸಂಪತ್ತಲ್ಲ, ಸಾರ್ವಭೌಮತೆಯಲ್ಲ, ಅಧಿಕಾರವಲ್ಲ ಶಾಂತ. ಅವಳ ರೂಪವತಿಯಾಗಿದ್ದರೂ ಆ ಹೆಣ್ಣಿಗೆ ಬೇಕಾದ ಸುಖ ದಾಂಪತ್ಯ ಸುಖ ಶಾಂತ, ದಾಂಪತ್ಯ ಸುಖ. ಆ ಸುಖವನ್ನೇ ನಾನು ನಿನಗೆ ಎಲ್ಲಿವರೆಗೆ ಕೊಡದವನಾಗಿದ್ದೇನೆಂದರೆ ನನ್ನಂತ ಪಾಪಿ ಯಾರಿದ್ದಾರೆ ಶಾಂತ ಈ ಜಗದಲ್ಲಿ? ನನ್ನಂತ ಪಾಪಿ ಯಾರಿದ್ದಾರೆ?
ಇಲ್ಲ ರೀ, ಇಲ್ಲ ಸ್ವಾಮಿ, ಇಲ್ಲ. ನೀವು ಪಾಪಿ ಅಲ್ಲ ಕಣ್ರಿ. ನನ್ನನ್ನು ಕೈ ಹಿಡಿದು ನನಗೆ ಬಾಳು ಕೊಟ್ಟು ಅಮರ ಮಾಂಗಲ್ಯವನ್ನು ಕೊಟ್ಟ ನೀವು ನನ್ನ ಪಾಲಿನ ದೇವರು ಕಣ್ರಿ, ಪಾಲಿನ ದೇವರು.
ದೇವರು.
ನಾನು ದೇವರು. ಮಳೆ ಹೆಣಿಗಾಗಿ ಭೂ ಮಾತೆಯ ಬಾಯಿ ತೆರೆದು ತನ್ನೊಡೆ ಸೀಳಿ ನಿಂತರು. ಕತ್ತಲೆಯ ಮೋಡ ಕವಿದು ಗುಡುಗು ಮಿಂಚುಗಳಿಲ್ಲದೆ ಉತ್ತರಿ ಮಳೆ ಬಿತ್ತರಿಸದಿದ್ದರೆ ಅಂತವ ನಿನ್ನ ದೇವರ ಶಾಂತ. ಶಾಂತವ ನಿಂತ ನೀರಿನಂತೆ ಶಾಂತವಾಗಿ ತನ್ನ ಕಾಂತರಾಯನ ಕೈ ಹಿಡಿದು ನೀ ಅವಳು ಬಿಗಿದಪ್ಪಿಕೊಂಡಾಗ ಮುತ್ತಿನ ಮಳೆ ಗರಿಯದೆ ಹೇವನಂತೆ ನೆಲ ಹಿಡಿದು ಬಿದ್ದುಕೊಂಡವ ಈತ ನಿನ್ನ ದೇವರ ಶಾಂತ. ದೇಹಿ ಎಂದು ಬಂದವರಿಗೆ ವರ ನೀಡದ ನಾ ದೇವರಲ್ಲ ಶಾಂತ, ನಾನು ದೇವರಲ್ಲ. ನಿನ್ನ ಪಾಲಿಗೆ ಪರಪುರುಷ ಹೀನವಾಗಿ ಬಂದ ನಾನು, ನನ್ನನ್ನು ಕ್ಷಮಿಸಿ ಬಿಡು ಶಾಂತ.
ಕ್ಷಮಿಸುವಂತ ತಪ್ಪು ನೀವೇನು ಅಂತ ಮಾಡಿದ್ದೀರ ರೀ? ನೋಡಿ, ನೀವಾಡುವ ಮಾತು ನನ್ನ ಪ್ರಾರಬ್ಧ ಕರ್ಮ ರೀ. ನನಗೆ ಪತಿಯೇ ಪರದೈವ ರೀ.
ಪ್ರಾರಬ್ಧ ಕರ್ಮವೆಂದು ಪತಿಯೇ ಪರದೈವವೆಂದು ನೀ ನನ್ನ ನಂಬಿ ಕುಳಿತು ಹರೆಯದ ನಿನ್ನ ಜೀವನ ಹಾಳು ಮಾಡಿಕೊಳ್ಳಬೇಡ ಶಾಂತ, ಹಾಳು ಮಾಡಿಕೊಳ್ಳಬೇಡ. ಯಾಕೆಂದರೆ ನಾನೆಷ್ಟೇ ಡಾಕ್ಟರ್ ಅಂತ ಪಡೆದರೆ ನನ್ನ ಮರ್ಮಾಂಗಕ್ಕೆ ಬಿದ್ದು ಪೆಟ್ಟು ಸುಧಾರಿಸುತ್ತಿಲ್ಲ ಶಾಂತ, ಸುಧಾರಿಸುತ್ತಿಲ್ಲ. ಅದಕ್ಕಾಗಿ ನೀನು ನನ್ನದೊಂದು ಮಾತು ನಡೆಸಿಕೊಡು ಶಾಂತ, ಮಾತು. ಈ ತಾಳಿಯನ್ನು ನನಗೊಪ್ಪಿಸಿ ಬೇರೊಬ್ಬ ಗಂಡನನ್ನು ಮಾಡಿಕೊಂಡು ಬಿಡು ಶಾಂತ, ಬೇರೊಬ್ಬ ಗಂಡ.
ಸ್ವಾಮಿ, ಏನ್ರಿ ಮಾತು ಅಂತ ಆಡ್ತಾ ಇದ್ದೀರಾ? ಇನ್ನು ಒಂದೇ ಒಂದು ಸಾರಿ ನಿಮ್ಮ ಬಾಯಿಂದ ಈ ಶಬ್ದ ಬಂದ್ರೆ ನಿಮಗೆ ನನ್ನ ಆಣೆ ಆಗಿದೆ, ನನ್ನ ಹೆತ್ತವರ ಆಣೆ ಆಗಿದೆ.
ಶಾಂತ ಶಾಂತ
ಹೌದು ರೀ, ಹಿಂದೆ ಆ ದುಷ್ಟ ಸಿದ್ದನ ಗೌಡನ ದಬ್ಬಾಳಿಕೆಯಿಂದ ನನ್ನ ಹೆತ್ತವರು ಹೆದರಿ ಮಾನ ಪ್ರಾಣಕ್ಕೆ ಸತ್ತು ಹೋದ್ರು. ಹೆಣ್ಣಿಗೆ ಶೀಲವೇ ಸಿಂಗಾರ ಎಂದು ಅವನ ಕೈಯಲ್ಲಿ ಸತ್ತಾಗ ನನ್ನ ಹೆತ್ತವರಿಗೆ ಮಗನಂತೆ ಶವಕ್ಕೆ ಕಿಚ್ಚು ಕೊಟ್ಟಿದ್ದೀರಾ. ಅವರ ಮಾತಿನ ಪ್ರಕಾರ ನನ್ನನ್ನು ಮಡದಿ ಅಂತ ಸ್ವೀಕರಿಸಿದ್ದೀರಾ. ಅಂದ ಮೇಲೆ ಇಂದು ಅವರ ಮಾತನ್ನು ಅಲ್ಲಗೈತೀರೇನ್ರಿ?
ಶಾಂತ.
ಸ್ವಾಮಿ, ಮತ್ತೆ ವಚನ ಭ್ರಷ್ಟರಾಗ್ತೀರೇನ್ರಿ? ರೀ, ನೀವು ಪುರುಷತ್ವ ಹೀನರಾಗಿದ್ದು ಯಾರಿಂದ? ನನ್ನಿಂದ ಅಲ್ವೇನ್ರಿ? ನೋಡಿ, ಆ ಗೌಡನ ದಬ್ಬಾಳಿಕೆಯಿಂದ ಹೊಡೆಸ್ಕೊಂಡು ನೀವು ಜೀವನ ಪೂರ್ತಿ ಅದು ಎಷ್ಟೊಂದು ಕೊರಗ್ತಾ ಇದ್ದೀರಂತ ಹೆಣ್ಣಾದ ನನಗ್ ಗೊತ್ತಿಲ್ವೇನ್ರಿ?
ಅಳಬೇಡ ಶಾಂತ,
ಹೌದು ರೀ, ನನಗಾಗಿ ನನ್ನ ಹೆತ್ತವರ ಸಲುವಾಗಿ ನಿಮ್ಮ ಜೀವನವೇ ನರಕವಾಗಿದೆ ಅಂತ ನನಗೆ ತಿಳಿದಿದೆ ರೀ. ನನ್ನ ಕಾಮದ ಸುಖಕ್ಕೋಸ್ಕರ ನಿಮ್ಮ ತ್ಯಾಗ ಮರೆತು, ಈ ಮಾಂಗಲ್ಯ ಮರೆತು ಬೇರೊಬ್ಬನ ಗಂಡಸಿಗೆ ನಾನು ಸೇರಿ ನನ್ನ ಕಾಮವನ್ನು ತೀರಿಸ್ಕೊಳ್ಬೇಕೇನ್ರಿ? ನನ್ನ ಕಾಮ ತೃಪ್ತಿ ಪಡೆದುಕೊಳ್ಬೇಕೇನ್ರಿ? ಇಲ್ಲ ರೀ, ಇಲ್ಲ, ಅದು ನನ್ನಿಂದ ಸಾಧ್ಯವಾಗೋದಿಲ್ಲ. ಏನೇ ಆದ್ರೂ ಈ ಜನ್ಮದಲ್ಲಿ ನೀವೇ ನನ್ನ ಗಂಡ, ನಾನೇ ನಿಮ್ಮ ಹೆಂಡತಿ. ನೋಡಿ, ನಿಮ್ಮ ಪಾದದ ಆಣೆಗೆ ಹೇಳ್ತಾ ಇದ್ದೀನಿ, ಈ ಮಾತಿಗೆ ನಾನು ಸಿದ್ಧಳಿದ್ದೇನೆ.
ಶಾಂತ, ಎಂತ ಶಾಂತ, ಎಂತ ಕಠೋರದ ಮಾತನಾಡುತ್ತಿರುವೆ ನೀನು? ಈ ಕಾಲ ಕಲಿಕೆಯ ಕಾಲ, ತಿರುವು ಮುರಿವಿನ ಕಾಲ, ಮಾತು ಮರೆತು ಹೋಗುವ ಈ ಕಾಲ, ತನ್ನ ಮಗಳನ್ನೇ ಮೋಹಕ ರೂಪದಲ್ಲಿ ನೋಡುವ ಈ ಕಾಲದಲ್ಲಿ ಅದು ನಿನ್ನಿಂದ ಸಾಧ್ಯನಾ ಶಾಂತ? ಅದು ನಿನ್ನಿಂದ ಸಾಧ್ಯನಾ?
ಸ್ವಾಮಿ, ಸಾಧ್ಯವಾಗದ್ದನ್ನು ಸಾಧಿಸಿ ತೋರಿಸುವುದೇ ನಿಜವಾದ ಹೆಣ್ಣಿನ ಧರ್ಮ ರೀ. ಈ ಮಾತಿಗೆ ಸಾಕ್ಷಿ ಆ ಮುರ್ನಾಳೇಶ್ವರನೇ ಸಾಕ್ಷಿ, ಆ ಮಾರುತಿ ರಾಯನೇ ಸಾಕ್ಷಿ.
ಹಾಗಾದರೆ ನನ್ನ ಮಾನಸಿಕ ಪುರುಷತ್ವ ಸುಧಾರಿಸುವವರೆಗೂ ಈ ವಿಷಯ ನಮ್ಮಿಬ್ಬರ ಹೊರತು ಬೇರೆ ಯಾರಿಗೂ ತಿಳಿಯಬಾರದು. ಯಾಕೆಂದರೆ ಪರಸ್ತ್ರೀಯರನ್ನು ತಮ್ಮ ಕಾಮದ ದೃಷ್ಟಿಯಲ್ಲಿ ವೀಕ್ಷಿಸುವ ಈ ಅಸುರ ಸಮಾಜದಲ್ಲಿ ಈ ನನ್ನ ಶೃಂಗಾರವಾದ ಶೀಲಕ್ಕೆ ಬಂಗಾರದ ಬೆಲೆ ತರಬೇಕು. ಸುರರ ಸೌಭಾಗ್ಯದ ಸುಮಂಗಲೆ ಮಾಂಗಲೆಯಾಗಿ ಬಾಳುತ್ತೇನೆ ಎಂದು ನನಗೆ ಮಾತು ಕೊಡ್ತೀಯ ಶಾಂತ?
ಸ್ವಾಮಿ, ನೀವು ಸತ್ಯವಾದ ಮಾತನ್ನೇ ಕೇಳ್ತಾ ಇದ್ದೀರಿ. ಸತ್ಯವನ್ನು ಸಾವಿತ್ರಿ ಯಮಧರ್ಮದಿಂದ ಹೊರ ಪಡೆದುಕೊಂಡು ಬಂದಂತೆ ಒಂದು ಹೆಣ್ಣಿಗೆ ಗಂಡಿನೇ ಜೀವಾಳ. ಹೆಣ್ಣಿಗೆ ಮುಖ್ಯವಾದ ಅಮೂಲ್ಯ ವಸ್ತು ಎಂದರೆ ಹೆಣ್ಣಿಗೆ ಶೀಲ ಸಿಂಗಾರ, ಗಂಡಿಗೆ ಬುದ್ಧಿ ಬಂಗಾರ ಅಂತಾರೆ. ಈ ಹೆಸರನ್ನು ನಾಡಿನಲ್ಲಿ ಉಳಿಸಿಕೊಳ್ಳದೆ ಹೋದ್ರೆ ಮತ್ತೊಮ್ಮೆ ನಿಮ್ಮ ಸತಿಯಾದ ನಾನು ನಿಮ್ಮ ಪಾದದಲ್ಲಿ ಸಾಕ್ಷಿ.
ಎದ್ದೇಳು ಶಾಂತ, ಮೆಚ್ಚಿದ ಈ ನಿನ್ನ ಪತಿಯ ಭಕ್ತಿಗೆ ಈ ನಿನ್ನ ಅಮರವಾಣಿ ಈ ಸಮಾಜದ ಮಹಿಳೆಯರಿಗೆ ಚಿರಕಾಲವಳೆ. ಎಲ್ಲಿ ನಗುವಂದಿಟ್ಟು ಈ ನಗುವಿನ ನಲ್ಮೆಯೊಂದಿಗೆ ಹಾಡುಬಾರೆ ನನ್ನೊಂದಿಗೆ ಪ್ರೇಮಗೀತೆಯನ್ನು.
ಹೇಗೆ ರಾಜ, ನಿಮ್ಮ ಇಷ್ಟದಂತೆ ಆಗಲಿ.
ಓ ಮೇಘಗಳ ಬಾಗಿಲಲ್ಲಿ ಚಂದ್ರಮುಖಿ, ಆ ಚಂದ್ರಮುಖಿ ಸೋದರಿ ಪ್ರೇಮ ಸಖಿ. ಓ ಮೇಘಗಳ ಬಾಗಿಲಲ್ಲಿ ಚಂದ್ರಮುಖಿ, ಆ ಚಂದ್ರಮುಖಿ ಸೋದರಿ ಪ್ರೇಮ ಸಖಿ. ಒಲವಿನ ಹೃದಯಕ್ಕೆ ಪನ್ನೀರ ಅಭಿಷೇಕವ ಮಾಡಿದರು, ಅದರಲ್ಲಿ ಉದಯಿಸಿದ ಹೊಸ ಆಸೆಗೆ ಸ್ಫೂರ್ತಿಯ ನೀಡಿದರು. ಕಲ್ಯಾಣವೇ ಕಲ್ಯಾಣವೇ ಮನಸ್ಸಿಗೆ ಕಲ್ಯಾಣವೇ, ಕೇಸರನ ಕಲ್ಯಾಣವೇ ಪ್ರಣಯಕ್ಕೆ ಸೋಬಾಣವೇ.
ಅಲ್ಲ ಅತ್ತಿಗೆ,
ಓ ಬಾ ತಮ್ಮ, ಇಷ್ಟೊತ್ತಿನವರೆಗೆ ಊಟ ಉಪಚಾರವಿಲ್ಲದೆ ಎಲ್ಲಿಗೆ ಹೋಗಿದ್ದು ಯಪ್ಪ? ಹೊಲ ಕಡೆಗೆ ಏನಾರ ಹೋಗಿದ್ದೇನ?
ಹೌದಲ್ಲ, ಕರೆಂಟ್ ಹೋದ ತಕ್ಷಣ ನೀರು ಹಾಯಿಸೋದು ಬಿಟ್ಟು ತೋಟು ಹಿಂದೆನೆ ಬಂದೆ ನಾನು. ಆದರೆ ನಾ ಬರುವುದರೊಳಗೆ ಊರಿನ ಅಗಸಿಯ ಮುಂದೆ ದೊಡ್ಡ ಕುಸ್ತಿ ಕಣನೇ ಏರ್ಪಟ್ಟಿತ್ತಲ್ಲ.
ಅಂದ್ರೆ ಆ ಕುಸ್ತಿ ಕಣದಲ್ಲಿ ನೀನು ಆಡಿದೇನಪ್ಪ?
ಹೌದು ಅತ್ತಿಗೆ, ಕಡೆ ಕುಸ್ತಿ ಹಾಕಿದ್ದೆ. ಆ ಕಣದಲ್ಲಿಯ ಕಡೆಗಡೆಯನ್ನು ನೋಡಿ ನನ್ನ ಮೇಲೆಲ್ಲ ರೋಮಾಂಚನಗೊಂಡು ಹನುಮ ಶಕ್ತಿಯ ಫಲ ನನ್ನ ಮೈಗೆ ಆವರಿಸಿ ನೀವು ಉಣಿಸಿದ ಕೈ ತುತ್ತಿನ ರಕ್ತ ಕೂಗಿ ಹೇಳಿತ್ತು ಆ ಕಡೆಗಡೆಯನ್ನು ಒಗೆದು ಬಂಗಾರದ ಕಡೆ ಕೀಳಂದ.
ಏನ್ ಹೇಳ್ತೀವೋ ತಮ್ಮ ನೀನು? ನನಗೆ ತಿಳಿಯದ ನಮ್ಮೂರಾಗ ಜಾತ್ರೆ ಅದು ಕುಸ್ತಿ ಇರ್ತೈತೇನ? ಸುಳ್ಳು ಹೇಳಕತ್ತಿ ತಮ್ಮ ನೀನ.
ಊರಿಗೆ ದೊಡ್ಡವನಾದ ಸಿದ್ದನಗೌಡ ಏರ್ಪಡಿಸಿದ್ದ ನನ್ನ ಆ ಕುಸ್ತಿ ಕಣವನ್ನು.
ಮಂದಾರ ಪುಷ್ಪ
ಆ ಕಣದಲ್ಲಿ ಆ ಗೌಡನ ಬಂಟ ಕರೆಯಣ ನನ್ನ ಪಂದ್ಯದ ಕಡೆಗಡಿಯನ್ನ.
ಎಲ್ಲ ನೀನೆ ಭೂಷಾಂಗ.
ಮೈದುನ, ಆ ನೀಚಗೌಡ ಕಣದಲ್ಲಿ ನೀನ್ಯಾಕಪ್ಪ ಕುಸ್ತಿ ಆಡಕ್ ಹೋಗಿದ್ಯೋ?
ಬಲರಾಮ, ಏನಿದು ನಿನ್ನ ಮಾತಿನ ನಿಗೂಢವಾದ ಮಾತಿನ ರಹಸ್ಯ? ನನಗೊಂದು ತಿಳಿವಲ್ದಾಗಲ್ದು ತಮ್ಮ.
ಜಿಲ್ಲಾ ಸಹಕಾರಿ ಬ್ಯಾಂಕ್ ಚುನಾವಣೆ ಅಭ್ಯರ್ಥಿಯಾದ ಆ ಗೌಡ ನಮ್ಮ ಭಾಗದ ಎಲ್ಲ ಸೊಸೈಟಿಯ ಅಧ್ಯಕ್ಷರನ್ನು ಕೂಡಿಸಿ ಮತಯಾಚಿಸಿದ್ದ. ಅಲ್ಲಿ ಅವರೆಲ್ಲರೂ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ತಿಳಿಸಿದರನ್ನ ಅದನ್ನು ಸಹಿಸದ ಆ ಗೌಡ ಅವರೆಲ್ಲರಿಗೂ ಜೀವ ಬೆದರಿಕೆ ಹಾಕಿಬಿಟ್ಟ. ನನ್ನ ಅವರೆಲ್ಲರಿಗೂ ಜೀವ ಬೆದರಿಕೆ ಹಾಕಿಬಿಟ್ಟ.
ಮುಂದೇನಾಯ್ತು ತಮ್ಮ?
ಹೋದರಲ್ಲಿ ಒಬ್ಬಾತ ಎದ್ದು, ನಮಗೆ ಜೀವ ಬೆದರಿಕೆ ಹಾಕ್ತೀರೇನ್ರಿ? ನಮಗೆ ಸಂವಿಧಾನದ ಹಕ್ಕಿದೆ. ಇದೇನು ರಾಜ ಮಹಾರಾಜರ ಆಳ್ವಿಕೆ ಅಲ್ಲ, ಇದು ಪ್ರಜಾಪ್ರಭುತ್ವ ಎಂದ. ಹೋದಕ್ಕೆ ಆ ಗೌಡ ತನ್ನ ಕರಿಯನಿಂದ ಅವನನ್ನು ಹೊಡೆಸಿಬಿಟ್ಟ. ಆಗ ಅಲ್ಲಿದ್ದ ಜನ ಅವರಿಗೆ ಹೆದರಿ ಓಡಿಬಿಟ್ಟರನ್ನ. ಆಗ ಸಿದ್ದನಗೌಡ ಎದ್ದ, ಈ ನನ್ನ ಕರಿಯನ ಹೊಡೆಯಾಕ, ಈ ನನ್ನ ಕರಿಯನೊಂದಿಗೆ ಈ ಊರಿನಲ್ಲಿ ನನ್ನ ಕರಿಯನೊಂದಿಗೆ ಸೆಣಸಾಡುವ ಗಂಡಸು ಯಾರಾದರೂ ಇದ್ರೆ ಬಂದಿರಲೇ, ಏಕೆ ಓಡ್ತೀರ ಹೇಡಿಯಾಗಿ ಅಂದ. ಆಗ ಕೂಗಿಗೆ ನಾನು ಎದ್ದು ಬಿಟ್ಟೆ, ನಾನು ಎದ್ದು ಬಿಟ್ಟೆ.
ಏನೋ ತಮ್ಮ, ಆ ಕ್ರೂರಿಯ ಮಾತಿಗೆ ನೀನೇಕೆ ಎದ್ದು ನಿಂತೀಯೋ ತಮ್ಮ?
ಕ್ರೂರಿಯಾದರೇನು, ಕೌರವ ಮಹಾರಾಜ ದುರ್ಯೋಧನನಾದರೇನು? ಆತ ನನ್ನ ನೋಡಿ ಏನಂತ ಗೊತ್ತೇನನ್ನ? ಏನಲೇ ಹರಾಂಕೋರಾದ ನಿಂಗನ ತಮ್ಮ ರಣ ಹೊಡೆ, ನೀನು ಎದ್ದೇನಲ್ಲ ನನ್ನ ಕರಿಯನ ಹೊಡೆಯಪ್ಪ, ನಿಮ್ಮಪ್ಪಗ ಹುಟ್ಟಿದ ಮಗ ಆಗಿದ್ದಾರೆ ಅಂದ. ನನ್ನ ಮೀಸ ಮೇಲೆ ಕೈ ಎಳೆದು ಬಿಟ್ಟು ನನ್ನ.
ಹಾಗಾದ್ರೆ ಅಪ್ಪಗ ಹುಟ್ಟಿದ ಮಗ ನಾನೇ ಅದೀನಿ ಅಂತ ಸೊಡ್ಡು ಹೊಡೆದು ನಿಲ್ಬೇಕಿತ್ತಲ್ಲಪ್ಪ ಮೈದುನ ನೀನು.
ಸೆಟ್ಟು ಹೊಡೆಯೋದೇನೋ ಅತ್ತಿಗೆ, ಕೆಟ್ಟ ಗೌಡನ ಮುಂದೆ ಎತ್ತ ನಿಂತ ನಾನು ಪ್ರತಿ ಮೀಸೆ ತೆರವೆ. ಆ ನಂತರ ಕರಿಯನ ಕೈ ಹಿಡಿದ ಒಂದೇ ರಕ್ಷಣದಲ್ಲಿ ಅವನ ರಕ್ತ ಹೆಂಗ ಕುಡಿತೀನಿ ಅಂತವನೇ ಹತ್ತಾರು ಸಾರಿ ಎತ್ತಿ ಅವನ ನೆತ್ತಿ ಸೀಳುವಂತೆ ನೆಲಕ್ಕೆ ತಿರುಗಿ ಹೋಗದ. ನಂತರ ಕರಿಯನ ಮೇಲೆ ಕೋಲಿಟ್ಟ ಕೂಗಿ ಹೇಳಿದ ಗೌಡನಿಗೆ, ಓ ಸಿದ್ದನ ಗೌಡ, ನಿಮ್ಮಪ್ಪಗ ಹುಟ್ಟಿದ ಮಗ ಆಗಿದ್ದರೆ ನೀನು ಬಂದು ಬಿಡಲ ನನ್ನ ಜೋಡಿ ಕುತ್ತಿಗೆ ಅಂದೆ. ಆಗ ಅಲ್ಲಿದ್ದ ಜನ ನನ್ನ ಎತ್ತಿ ಕೂಗಿದರನ, ಇದು ಕೆಂಪು ಬೂದಿಯ ಬ್ರಿಟಿಷರನ್ನು ಬಗ್ಗು ಬಡಿದ ಸಂಗೊಳ್ಳಿ ರಾಯಣ್ಣನ ವಂಶದ ಕೊಡೆ, ಇದು ಕುರುಬರ ಹುಲಿ ಅಂತ ಎತ್ತಿ ಕೂಗಿದರನ್ನ, ಎತ್ತಿ ಕೂಗಿದರು.
ಸಹೋದರ, ಈ ನಿನ್ನ ಮಾತು ಕೇಳಿ ನನಗೆ ಮೂರು ಲೋಕ ನನ್ನ ತಲೆ ಮೇಲೆ ಬಿದ್ದಂಗಾತಲ್ಲ ತಮ್ಮ, ನನ್ನ ತಲೆ ಮೇಲೆ ಬಿದ್ದಂಗಾತಲ್ಲ.
ರೀ, ನೀವ್ಯಾಕ್ರಿ ಹೆದರ್ತೀರಿ ಅವರ ಮಾತಿಗೆ? ಇಂದಲ್ಲ ನಾಳೆ ಆ ನೀಚ ಗೌಡನ ಕೊನೆ ಆಗುತ್ತೇ ಆಗುತ್ತದೆ ರೀ. ಅವರ ಅಧಪತನವಾಗ್ಲೇಬೇಕು.
ಹೌದಣ್ಣ, ಹೊತ್ತಿಗೆಯ ಮಾತಿನಲ್ಲಿ ನಿಜವಿದೆ. ಮಾಡಿದವರಿಗೆ ಮಾಡಿ ತೋರಿಸಬೇಕೆನ್ನುವ ಸುಭಾಷ್ ಚಂದ್ರ ಬೋಸರ ಮಾತು, ಮಾಡಲಿಲ್ಲವ ಮಡಿ ಎನ್ನುವ ಗಾಂಧೀಜಿಯ ಮಾತು ಸತ್ಯವಾಗಬೇಕಾದ್ರೆ ನನ್ನಂತ ಯುವ ಶಕ್ತಿಗಳು ಎದ್ದು ಮುಂದೆ ಬರಲೇಬೇಕಣ್ಣ. ಅಂದಾಗ ಇದು ಗಾಂಧಿಯ ರಾಮರಾಜ್ಯವಾಗುತ್ತದೆ, ಇಲ್ಲ ಅಂದ್ರೆ ಇದು ರಾವಣ ರಾಜ್ಯವಾಗುತ್ತದೆ. ಇದು ರಾವಣ ರಾಜ್ಯವಾಗುತ್ತದೆ.
ಓದುವ ವಿಚಾರದಲ್ಲಿ ಇವನ್ನೆಲ್ಲ ತಿಳಿಯಬೇಕಣ್ಣ. ಅಣ್ಣನ ಮಾತಿನಲ್ಲಿ ಸತ್ಯಾಂಶವಿದೆ. ಜೀವ ಶಕ್ತಿಯೇ ವಿದ್ಯುತ್ ಶಕ್ತಿ ಎಂದು ಸ್ವಾಮಿ ಯೋಗಾನಂದರು ಹೇಳಿದ್ದಾರೆ.
ಓ ಬಾ ಪ್ರದೀಪ, ನಿನ್ನ ಡಿಗ್ರಿ ವಿದ್ಯಾಭ್ಯಾಸ ಮುಗೀತಲ್ಲವೇ?
ಪ್ರಥಮ ರ್ಯಾಂಕ್ ಬರುವ ಹಂತದಲ್ಲಿದ್ದೇನಣ್ಣ, ಅದು ನಿಮ್ಮ ಆಶೀರ್ವಾದ.
ನೋಡಪ್ಪ, ನಮ್ಮ ಆಶೀರ್ವಾದದಿಂದ ಇಲ್ಲಿ ನೋಡು, ಈ ಮಹಾನುಭಾವರ ಆಶೀರ್ವಾದ ದೊಡ್ಡದಪ್ಪ. ನಾವೆಲ್ಲ ನಿಂತ ನೆಲ ಬಿತ್ತುವ ಹೊಲ, ನಮ್ಮೆಲ್ಲ ಶಕ್ತಿ ಬಲ ಅವರದೇ ಕೊಡು. ಆ ಮಹಾನುಭಾವರ ಆಶೀರ್ವಾದವೇ ನಮ್ಮ ಮೇಲಿರಬೇಕು.
ಹೌದಣ್ಣ, ಪ್ರವೀಣರು ಕೂಡ ಪದೇ ಪದೇ ಇವರದನ್ನೇ ಹೇಳುತ್ತಾರೆ. ಇವರು ಅದು ಎಂತ ಘನ ಕಾರ್ಯ ಮಾಡಿದ್ದಾರೆಂದು ಸವಿಸ್ತಾರವಾಗಿ ನನಗೊಮ್ಮೆ ಹೇಳಿಬಿಡಣ್ಣ.
ಅದೆಲ್ಲ ಈಗ ಹೇಳೋದಕ್ಕಾಗೋದಿಲ್ಲ ಸಹೋದರ, ಸಮಯ ಬಂದಾಗ ನಾನೇ ಹೇಳುತ್ತೇನೆ.
ಹಾಗಾದರೆ ಅಂಥವರ ಮಗಳಾದ ಈ ನನ್ನ ಅತ್ತಿಗೆ ಪುಣ್ಯವತಿಯೇ ಸರಿ.
ಯಾವ ಬಾಯಿಂದ ಹೇಳು ತಮ್ಮ? ಬರ್ರಿ, ಈ ಆನಂದಕ್ಕೆ ನಾವೆಲ್ಲರೂ ಕೂಡಿ ಹಾಡೋಣ.
ಹೌದಣ್ಣ, ಅದು ನಮ್ಮೆಲ್ಲರ ಭಾಗ್ಯವೇ ಸರಿ ಅಣ್ಣ, ಅದು ನಮ್ಮೆಲ್ಲರ ಭಾಗ್ಯವೇ ಸರಿ.
ತುಂಬಾ ಹಸಿವಾಗಿದೆ, ನಡೆಯಮ್ಮ.
ಗೊತ್ತಪ್ಪ ಮೈದುನ, ಈ ರೀತಿ ಕುಣಿದ್ರು ಹಸಿವಾಗ್ಲಾರ್ದ ಇರುತ್ತಾ ನಿನಗೆ?
ನಡಲೆ ತಮ್ಮ, ನಿಮ್ಮ ಮಾತಿ ಭರ್ಜರಿ ರುಚಿ ಮಾಡಿ ಊಟ ಹೊಡೋಣಂತ.
ಬಿಸಿ ಬಿಸಿಯಾಗಿ ಮಾಡಿ ನೀನ್ ನಡೀರಿ, ಊಟ ಕೊಡಿಸ್ತೀನಿ.